ಸ್ನೇಹಿತರೆ, ಟೀಂ ಇಂಡಿಯಾದ ಸ್ವಾಗತದಲ್ಲಿ ಭಾರತೀಯ ಅಭಿಮಾನಿಗಳ ಭವ್ಯ ಜನಸಂಖ್ಯೆಯನ್ನು ನೋಡಿ ಇಡೀ ಜಗತ್ತು ಆಶ್ಚರ್ಯಚಕಿತವಾಗಿದೆ. ಹೌದು ಸ್ನೇಹಿತರೆ, ರೋಡ್ ಶೋನಲ್ಲಿ ಲಕ್ಷಾಂತರ ಅಭಿಮಾನಿಗಳ ಮಧ್ಯೆ ಆಯಿತು ಟೀಂ ಇಂಡಿಯಾದ ಸ್ವಾಗತ. ಈಗ ಭಾರತದ ಈ ರೋಡ್ ಶೋನ ಬಗ್ಗೆ ಆಸ್ಟ್ರೇಲಿಯಾದ ದಿಗ್ಗಜರು ಸೇರಿದಂತೆ ಆಟಗಾರರು ನೀಡಿರುವ ಆಘಾತಕಾರಿಯಾದ ಹೇಳಿಕೆಗಳನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ ಮತ್ತು ನೀವು ಕೂಡ ಭಾರತ ತಂಡದ ವರ್ಲ್ಡ್ ಕಪ್ ಗೆಲುವಿನಿಂದ ಸಂತೋಷವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ. ಸ್ನೇಹಿತರೆ, ಭಾರತದ ವರ್ಲ್ಡ್ ಕಪ್ ನ ಗೆಲುವಿನ ನಂತರ ಎಲ್ಲರೂ ನೋಡಲು ಕಾಯುತ್ತಿದ್ದ ಆ ಕ್ಷಣ ಸಂಭವಿಸಿತು. ಹೌದು ಸ್ನೇಹಿತರೆ, ನಾವು ಟೀಂ ಇಂಡಿಯಾದ ರೋಡ್ ಶೋನ ಬಗ್ಗೆ ಮಾತನಾಡುತ್ತಿದ್ದೇವೆ. ಟೀಂ ಇಂಡಿಯಾ ಮರೀನ್ ಡ್ರೈವ್ ನಲ್ಲಿ ರೋಡ್ ಶೋವನ್ನು ಮಾಡಿದರೆ ಜನಸಂದಣಿ ಕೂಡುತ್ತದೆ ಎಂದು ಎಲ್ಲರಿಗೂ ಮೊದಲೇ ಗೊತ್ತಿತ್ತು. ಆದರೆ ಇಷ್ಟು ಕ್ರೌಡ್ ಬರುತ್ತದೆ ಮತ್ತು ಸಿಚುವೇಶನ್ ಔಟ್ ಆಫ್ ಕಂಟ್ರೋಲ್ ಆಗುತ್ತದೆ ಎಂದು ಯಾರೂ ಊಹೆ ಕೂಡ ಮಾಡಿರಲಿಲ್ಲ. ಜುಲೈ ನಾಲ್ಕರಂದು ಟ್ರೋಫಿಯೊಂದಿಗೆ ಭಾರತದ ದೆಹಲಿಗೆ ಆಗಮಿಸಿದ ಟೀಂ ಇಂಡಿಯಾ ಮೊದಲಿಗೆ ಪ್ರಧಾನಮಂತ್ರಿ ಮೋದಿ ಅವರನ್ನು ಭೇಟಿ ಮಾಡಿತು. ನಂತರ ಮುಂಬೈನ ರೋಡ್ಗಳ ಮೇಲೆ ಟೀಂ ಇಂಡಿಯಾ ವಿಶ್ವಕಪ್ನ ಟ್ರೋಫಿಯೊಂದಿಗೆ ರೋಡ್ ಶೋ ಮಾಡಿತು. ಭಾರತದ ಈ ರೋಡ್ ಶೋ ನೋಡಲು ಬಹಳ ಅದ್ಭುತವಾಗಿತ್ತು. ಈ ರೀತಿಯಾದ ಪ್ರೀತಿ ಈ ಮೊದಲು ಯಾವುದೇ ಕ್ರಿಕೆಟ್ ತಂಡಕ್ಕೆ ಕಾಣಿಸಿಕೊಂಡಿಲ್ಲ. ಈ ರೋಡ್ ಶೋನ ಕ್ಷಣವನ್ನು ಅಭಿಮಾನಿಗಳು ಸೇರಿದಂತೆ ಟೀಂ ಇಂಡಿಯಾದ ಪ್ರತಿಯೊಬ್ಬ ಆಟಗಾರರು ಕೂಡ ಮನಸ್ಸಿನಿಂದ ಆನಂದಿಸಿದರು. ಇದರ ನಂತರ ವಾಂಖೆಡೆ ಸ್ಟೇಡಿಯಂನಲ್ಲಿ ಟೀಂ ಇಂಡಿಯಾಗೆ ಅದ್ದೂರಿಯಾದ ಸ್ವಾಗತವನ್ನು ಮಾಡಲಾಯಿತು ಮತ್ತು ಜೈಶಾ ಅವರು ನೂರ ಇಪ್ಪತ್ತೈದು ಕೋಟಿಯ ಬಹುಮಾನವನ್ನು ಕೂಡ ವಿತರಿಸಿದರು. ಆದರೆ ಈಗ ಈ ರೋಡ್ ಶೋವನ್ನು ನೋಡಿ ಆಸ್ಟ್ರೇಲಿಯಾದ ಆಟಗಾರರಿಂದ ಹಿಡಿದು ಆಸ್ಟ್ರೇಲಿಯಾದ ಹಲವು ದಿಗ್ಗಜರು ಶಾಕ್ ಆಗಿದ್ದಾರೆ ಮತ್ತು ಅನೇಕ ಶಾಕಿಂಗ್ ಹೇಳಿಕೆಗಳನ್ನು ಕೂಡ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ ರಿಕಿ ಪಾಂಟಿಂಗ್ ಅವರು, ನಿಜಕ್ಕೂ ಭಾರತದ ಕ್ರಿಕೆಟ್ಗೆ ಇಷ್ಟು ಪ್ರೀತಿಯನ್ನು ನೋಡಿ ನಾನು ಶಾಕ್ ಆಗಿದ್ದೇನೆ. ನನಗೆ ಗೊತ್ತಿದೆ ಭಾರತದಲ್ಲಿ ಕ್ರಿಕೆಟ್ಗೆ ಯಾವ ಸ್ಥಾನಮಾನ ನೀಡಲಾಗುತ್ತದೆ ಎಂದು. ಭಾರತೀಯ ಅಭಿಮಾನಿಗಳಿಗೆ ಕ್ರಿಕೆಟ್ ಕೇವಲ ಒಂದು ಆಟವಲ್ಲ, ಅದು ಎಮೋಷನ್. ಅದರ ಸಾಕ್ಷಿಯನ್ನು ನೀವು ನಿನ್ನೆ ನಡೆದ ರೋಡ್ ಶೋನಲ್ಲಿ ನೋಡಿದ್ದೀರಾ. ಮುಖ್ಯವಾಗಿ ಇದು ರೋಹಿತ್ ಮತ್ತು ಹಾರ್ದಿಕ್ ಪಾಂಡ್ಯಗಾಗಿ ಮಹತ್ವದ ಕ್ಷಣವಾಗಿತ್ತು. ಏಕೆಂದರೆ ಒಬ್ಬ ಮುಂಬೈನ ರಾಜನಾಗಿದ್ದರೆ ಮತ್ತೊಬ್ಬ ಆಟಗಾರನಾಗಿರುವ ಹಾರ್ದಿಕ್ ಪಾಂಡ್ಯ ಅವರು ಕಳೆದ ಒಂದು ತಿಂಗಳಲ್ಲಿ ಉತ್ತಮವಾದ ಕಂಬ್ಯಾಕ್ಗಳನ್ನು ಮಾಡುವ ಮೂಲಕ ಎಲ್ಲರ ಹೃದಯದಲ್ಲಿ ಮನೆ ಮಾಡಿದ್ದಾರೆ ಎಂದು ಹೇಳಿದರು. ನಂತರ ಮಾತನಾಡಿದ ಶೇನ್ ವಾಟ್ಸನ್ ಅವರು, ಈ ರೋಡ್ ಶೋವನ್ನು ನೋಡಿ ಭಾರತ ತನ್ನದೇ ಆದ ಮನೆಯಲ್ಲಿ ಟ್ರೋಫಿಯನ್ನು ಗೆದ್ದಿದ್ದ ಎರಡು ಸಾವಿರದ ಹನ್ನೊಂದರ ನೆನಪಾಯಿತು. ಯಾವುದೇ ಕ್ರಿಕೆಟ್ ತಂಡಕ್ಕೆ ಇದುವರೆಗೆ ಈ ರೀತಿಯಾದ ಪ್ರೀತಿ ಸಿಕ್ಕಿಲ್ಲ. ಭಾರತೀಯ ಅಭಿಮಾನಿಗಳಿಗೆ ಮತ್ತು ಆಟಗಾರರಿಗೆ ಈ ಕ್ಷಣ ಎಂದೆಂದೂ ನೆನಪಿರುತ್ತದೆ. ದೊಡ್ಡ ವಿಷಯವೇನೆಂದರೆ ಈ ಬಾರಿ ಟೀಂ ಇಂಡಿಯಾದ ಆಟಗಾರರು ಕೂಡ ಭಾರತೀಯ ಅಭಿಮಾನಿಗಳಿಗೆ ನಿರಾಶೆ ಮಾಡದೆ ಅವರಿಗೆ ಸಂಭ್ರಮಾಚರಣೆ ಆಚರಿಸಲು ಒಂದು ಉತ್ತಮವಾದ ಅವಕಾಶವನ್ನು ನೀಡಿದರು ಎಂದು ಹೇಳಿದರು. ನಂತರ ಆಸ್ಟ್ರೇಲಿಯಾವನ್ನು ವಿಶ್ವ ಚಾಂಪಿಯನ್ ಮಾಡಿರುವ ಪ್ಯಾಟ್ ಕಮಿನ್ಸ್ ಅವರು ಮಾತನಾಡುವ ಮೂಲಕ, ಇದು ಯಾವ ರೀತಿಯ ಸಂಭ್ರಮಾಚರಣೆಯಾಗಿತ್ತು, ನಾನು ಇದುವರೆಗೆ ಆಸ್ಟ್ರೇಲಿಯಾದಲ್ಲಿ ಈ ರೀತಿಯಾದ ಸೆಲೆಬ್ರೇಷನ್ ಅನ್ನು ನೋಡಿಲ್ಲ. ಇವರ ರೋಡ್ ಶೋವನ್ನು ನೋಡಿದರೆ ಕ್ಲಿಯರ್ ಆಗಿ ಅರ್ಥವಾಗುತ್ತೆ ರೋಡ್ ನಲ್ಲಿ ಕಾಲಿಡಲು ಕೂಡ ಜಾಗವಿಲ್ಲವೆಂದು. ಕೇವಲ ಒಂದು ತಿಂಗಳ ಹಿಂದೆ ಅಷ್ಟೇ ಹಾರ್ದಿಕ್ ಪಾಂಡ್ಯ ಅವರನ್ನು ಟ್ರೋಲ್ ಮಾಡುತ್ತಿದ್ದ ಅದೇ ಅಭಿಮಾನಿಗಳು ಇಂದು ಹಾರ್ದಿಕ್ ಪಾಂಡ್ಯ ಅವರ ಹೆಸರನ್ನು ಎಲ್ಲೆಡೆ ಕೂಗುವ ಮೂಲಕ ಅವರಿಗೆ ಗೌರವವನ್ನು ನೀಡುತ್ತಿದ್ದಾರೆ. ಇದನ್ನು ಹೇಳಲಾಗುತ್ತೆ ವಿಶ್ವಕಪ್ನ ಗೆಲುವಿನ ನಿಜವಾದ ಸೆಲೆಬ್ರೇಷನ್ ಎಂದು. ಈ ಬಾರಿಯ ವಿಶ್ವ ಚಾಂಪಿಯನ್ ಆಗಿರುವ ಟೀಂ ಇಂಡಿಯಾಗೆ ನಾನು ಕಂಗ್ರಾಚುಲೇಷನ್ ಹೇಳಲು ಬಯಸುತ್ತೇನೆ ಎಂದು ಹೇಳಿದರು. ನಂತರ ಮಾತನಾಡಿದ ಡೇವಿಡ್ ವಾರ್ನರ್ ಅವರು, ನಮ್ಮ ಕ್ರಿಕೆಟ್ ಜೀವನದಲ್ಲೇ ನಮ್ಮ ಅಭಿಮಾನಿಗಳು ಈ ರೀತಿಯಾದ ಸೆಲೆಬ್ರೇಷನ್ ಅನ್ನು ಎಂದೂ ಮಾಡಿಲ್ಲ. ನಾವು ಐದು ಬಾರಿ ಟ್ರೋಫಿಯನ್ನು ಗೆದ್ದಿದ್ದರೂ ಕೂಡ ಒಂದು ಬಾರಿ ಕೂಡ ನಾವು ಈ ರೀತಿಯಾದ ಕ್ರೌಡ್ ಅನ್ನು ನೋಡಿಲ್ಲ. ನಿಜ ಹೇಳಿದರೆ ಈ ಕ್ಷಣವನ್ನು ಇಂಡಿಯನ್ ಕ್ರಿಕೆಟ್ನ ಇತಿಹಾಸದಲ್ಲಿ ಎಂದೆಂದಿಗೂ ನೆನಪಿಟ್ಟುಕೊಳ್ಳಲಾಗುವುದು. ಮತ್ತು ಅಷ್ಟೇ ಅಲ್ಲದೆ ಬಿಸಿಸಿಐ ಕೂಡ ಈ ಇವೆಂಟ್ ಅನ್ನು ಬಹಳ ಉತ್ತಮವಾಗಿ ಮ್ಯಾನೇಜ್ ಮಾಡಿದೆ. ಇಷ್ಟು ದೊಡ್ಡದಾದ ಪ್ರೋಗ್ರಾಮ್ ಅನ್ನು ಮೇಂಟೈನ್ ಮಾಡುವುದು ಅಷ್ಟು ಸುಲಭವಲ್ಲ. ಆದ್ದರಿಂದ ನೀವೆಲ್ಲರೂ ಬಿಸಿಸಿಐಗೂ ಕೂಡ ಅಪ್ರಿಶಿಯೇಟ್ ಮಾಡಬೇಕು ಎಂದು ಹೇಳಿದರು. ಸ್ನೇಹಿತರೆ, ಇದಾಗಿತ್ತು ಆಸ್ಟ್ರೇಲಿಯಾದ ಆಟಗಾರರು ಮತ್ತು ದಿಗ್ಗಜರು ನೀಡಿದ ಕೆಲವು ಹೇಳಿಕೆಗಳು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ ಮಾಡುವ ಮೂಲಕ ತಿಳಿಸಿ.